ದುಡ್ಡು ತಗೊಂಡು ಖಾತೆ ವರ್ಗಾವಣೆ ಮಾಡಿ ಟ್ರಾನ್ಸ್ಫರ್ ಆಗಿತ್ತು ಇಲ್ಲಿ.
ನಿಮ್ಗೆ ಎಲ್ಲಿ ಕಂಪ್ಲೇಂಟ್ ಕೊಡ್ತೀಯಾ?
ಕಂಪ್ಲೇಂಟು ಇವ್ರಿಗೆ, ಇಲ್ಲಿ ಕಮಿಷನರ್ಗೆ. ಅವರು ಖಾತೆ ಮಾಡಿಕೊಡ್ತೇವೆ ಅವತ್ತೊಂದು ದಿವಸ.
ಎಷ್ಟು ಇದು ಖಾತಾ ನಂಬರ್ ಕೊಡೋದು ನಿಂದು? ಯಾವ್ದು ಪ್ರಾಪರ್ಟಿ? ಎಷ್ಟು ದಿವಸ ಆಯ್ತು?
ಅವರು ಸುಮಾರು
ಸುಮಾರು ಎಷ್ಟು ದಿವಸ ಆಯ್ತು ರೀ?
ಸುಮಾರು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಅವರು ಹೋಗಿ ಇಲ್ಲಿ ಟ್ರಾನ್ಸ್ಫರ್ ಆಗಿ ಒಂದು ಎರಡು ತಿಂಗಳಾಗೋದು.
ಹಾ.
ಕುಡಿ ಕುಡಿ ಇಲ್ಲಿ. ಈಗ ದೊಡ್ಡಬಳ್ಳಾಪುರ ಟ್ರಾನ್ಸ್ಫರ್ ಆಗಿದೆ.
ಶಿವಾನಂದ್.
ಯಾವ್ದು ಇದು ನೋಡ್ರಿ ಪ್ರಸಾದ್.
ನೋಡಿ.
ಅಲ್ಲ ಕೊಡಿ, ನಾನು ಚೆಕ್ ಮಾಡಿ. ಇವಾಗ ಮೇಡಮ್ ಹೇಳಿದ್ರೆ ಯಾವ್ದಿಲ್ಲ ಅಂತ ಇಲ್ಲೊಂದು ಸಿಕ್ತಲ್ಲ. ಅಮ್ಮ ಬಾ. ಯಾರವರು ಎಲ್ರು?
ಶಿವಾನಂದ್.
ಅಭಿಷೇಕ್ ಮನೆ ಇದೆ.
ಅಭಿಷೇಕ್ ಮಾನೆ.
ಟ್ರಾನ್ಸ್ಫರ್ ಆಗಿದೆ.
ಹಾ, ಅವ್ರು ದುಡ್ಡು ತಗೊಂಡು ಹೋಗಿದ್ದಾನೆ. ದುಡ್ಡು ಯಾಕೆ ಕೊಟ್ಟೆ ನೀವು? ಬುದ್ಧಿ ಇಲ್ವಾನಯ್ಯ?
ಗೊತ್ತಿಲ್ಲ ಸರ್.
ಲೋಕಲ್ ಕಂಪ್ಲೇಂಟ್ ಕೊಡ್ಬೇಕು. ಎಷ್ಟು ಕೊಟ್ಟು ದುಡ್ಡು?
ಹದಿನೈದು ಸಾವಿರ ತಗೊಂಡೋದು.
ಹದಿನೈದು ಸಾವಿರ ತಗೊಂಡು ಹೋಗ್ಬಿಟ್ಟೆ, ಟ್ರಾನ್ಸ್ಫರ್ ಆಗ್ಬಿಟ್ಟೆ. ಏನೋ ಅವ್ರ ಹೆಸರು?
ಅಭಿಷೇಕ್ ಮನೆ ಅಂತ.
ಅಭಿಷೇಕ್ ಮಾನೆ. ಇವಾಗ ಯಾಕೆ ಖಾತಾ ಮಾಡಿಲ್ಲ ಇನ್ನದು? ಏನ್ ಪ್ರಾಬ್ಲಮ್ ಮೇಡಮ್? ಯಾರಿದು?
ಅಟೆಂಡ್ ಮಾಡ್ತೀನಿ ಸರ್.
ಇವಾಗ ಇಮಿಡಿಯೇಟ್ ನಂಗೆ ಗೊತ್ತಾಗ್ಬೇಕು ಏನು ಅಂತ.
ಎಸ್.
ಫೈಲ್ ತೆಗ್ಸಿ. Why not done madam? ಯಾವ್ದು ಇಲ್ಲ ಸರ್ ನೋಡಿ ಬಂತು. ಸುಳ್ಳು ಯಾಕೆ ಹೇಳ್ತೀರಿ? ಇನ್ನೆಷ್ಟು ಬರ್ತಾವ ಆಚೆ ಹೋದ್ರೆ?
ಎಕ್ಸ್ಟ್ರಾಕ್ಟ್ ಕೊಡ್ಬೇಕಷ್ಟೇ sir, simple things. Tax cut extract ಕೊಡ್ಬೇಕಷ್ಟೇ sir.
ಕೊಡಿಸಿ.
ಮಾಡ್ತೀನಿ.
ಯಾಕೆ ಅವ್ನು ಅಳಿಸ್ತೀರಿ? ಅವ್ನು ಹದಿನೈದು ಸಾವಿರ ತಗೊಂಡು ಅವ್ನು ಹೊರಟೋದ.
ಎಸ್
ಇನ್ಯಾರು ಮತ್ತೆ ದುಡ್ಡು ಕೇಳಿದ್ರಿ ಇಲ್ಲಿ? ಇನ್ಯಾರು ಕೆಲಸ ಹೋಗ್ತಾರ ಅಲ್ಲಿ ಇವಾಗ?
ಅವರು ಯಾರು ಬೇರೆಯವರು ಅರ್ಜುನ್ ಅಂತಿದ್ದಾರೆ ಸರ್, ಅವ್ರು ಸೈನ್ ಮಾಡಿ ಕೊಟ್ಟಿದ್ದಾರೆ, ಆಗಿದೆ ಇವಾಗ.
ಅರ್ಜುನ್ ಕರ್ಸ್ರಿ.
ಎಸ್ ಸರ್. ಸರಿ, ನಾನೇ ಪಬ್ಲಿಕ್ ನಲ್ಲಿ ಅಟೆಂಡ್ ಮಾಡ್ತೀನಿ ಸರ್, ಈ ತರ ಪ್ರಾಬ್ಲಮ್ ಬರಬಾರ್ದು.
ಇವಾಗ ಅರ್ಜುನ್ ಕರ್ಸಿ ಪ್ರಸಾದ್.
Yes sir.
Where Arjun?
Arjun ಕರೆಯಪ್ಪ, ಆರ್ I R I ಕರಿಬೇಕು.
ನಾರಾಯಣ್ ಕರೀರಿ.
ಕರಿಬೇಕು.
ಸೈನ್ ಮಾಡಿ ಕೊಟ್ಟು ಎಂ ಕೃಷ್ಣಯ್ಯ ಅಂತ. ಎಂ ಸೋಮಶೇಖರ್ ಅನ್ನೋರಿಂದ ಖಾತೆ ನಾನು ವರ್ಗಾವಣೆ ಆಗಬೇಕಾಗಿತ್ತು.
ಕೋಪ
ಎಂ ಕೃಷ್ಣಯ್ಯ.
ನಿಮ್ಮ ಹೆಸರು?
ಎಂ ಕೃಷ್ಣಯ್ಯ.
ಆಯ್ತು ಬಿಡಿ, ನಿಮ್ಮ ಆಸ್ತಿ ರೀ.
ಹ್ಞೂ.
ನೀವು ಪರ್ಚೇಸ್ ಮಾಡಿ ತಾನೆ?
ಹೌದೌದು.
ಅಗ್ರಿಮೆಂಟ್ ತಾನೆ?
ಅಲ್ಲ ಸರ್, ಸೇಲ್ ಡೀಡ್.
ಸೇಲ್ ಡೀಡ್ ಅಷ್ಟೇ ಇಲ್ಲ, ಅಗ್ರಿಮೆಂಟ್ ಆದ್ರೆ ನಾವು ಮಾಡೋದು. ಸೇಲ್ ಡೀಡ್ ತಗೊಂಡ್ರದ್ ನೀವು.
ಹೌದು ಸರ್.
ಏನು ಎಕ್ಸ್ಟ್ರಾಕ್ಟ್ ತೊಗೊಂಡು ಬರೋದಿದೆಯಾ?
ಹತ್ತಡಿ ಇಪ್ಪತ್ತೈದು ಅಡಿ.
ಅಲ್ಲ, ಇದು ಬದಲಾವಣೆ ಕೇಳಿ.
ಹಾಂ.
ಕರೀರಿ ನಿಮ್ಮವ್ರು ಯಾರು?
ಬರ್ತಾರೆ ಬಾರ್ದು.
ನಮಸ್ಕಾರ ಸರ್.
ಫಿಫ್ಟೀನ್ ಡೇಸ್ ಅಲ್ಲ.
ಯಾಕೋ ಮಾಡಿಲ್ಲ ಇದನ್ನ?
ಎಲ್ಲ ಈಗ ಇವ್ರು ಸೈನ್ ಹಾಕಿ
ಸರ್, ನಾ ಇವಾಗ ಮುಂಚೆ ಹದಿನೈದು ದಿನ ಸರ್ ತಾವು ಚಾರ್ಜ್ ತೊಗೊಂಡು ಈಗ ಮಾಡ್ತಿದ್ದೆ, ಮಾಡಲಿಲ್ಲ ಸರ್.
ಮಾಡಿ ಸರ್.
ಮಾಡ್ಬಿಟ್ಟು ಮತ್ತೆ ಇನ್ನೇನ್ ಮಾಡ್ಬೇಕು?
ಇವಾಗ ಈಗ ಕಿರಣ್ ಹತ್ರ ಹೋಗ್ಬೇಕು ಸರ್ ಅದು.
ಲಾಗಿನ್ ಮೂವ್ ಮಾಡಿ. ಆಯ್ತು, ಓಕೆ, ಲಾಗಿನ್ ಮೂವ್ ಮಾಡಿ.
ಇದೆ ಸರ್, ಆರ್ I R I ಇದ್ದಾರೆ ಸರ್, ಆರ್ ಓಗೆ ಕಮಿಷನರ್.
ಎಷ್ಟೊತ್ರ ಹೋಗ್ಬೇಕು? ಇವಾಗ ಇವತ್ತಾಗ್ಬೇಕು.
Okay sir.
ಅವ್ರ ನಂಬರ್ ತಗೋಪ್ಪ.
Nine nine double nine double four
number ಹೇಳಿ, ನಂಬರ್ ಹೇಳಿ.
ಸಾಯಂಕಾಲ ಮೂರು ಗಂಟೆ ನಾಲ್ಕು ಗಂಟೆ ಅಷ್ಟು ಬರ್ದೆ ಫೋನ್ ಮಾಡು, ಬಂದಿಲ್ಲ ಇನ್ನ ಅಂತ.
nine double four. ಲೋಕಾಯುಕ್ತರಿಗೆ ಹಿಂಗೆ ಹದಿನೈದು ಸಾವಿರ ಲಂಚ ತೊಗೊಂಡೋಗಿದ್ರು ನಮ್ಮ ಹತ್ರ ದುಡ್ಡು. ಅವರು ಕೊಡೋ ಪೇಪರಲ್ಲಿ ಹಾಕಿ ಕೊಡಿಯಪ್ಪ ಕವರಲ್ಲಿ ಅಂತ ಹೇಳಿದರು, ಕೊಟ್ಟಿದ್ದೀನಿ. ಒಂದು ಲಕ್ಷ ಆತದ ನಿನ್ನ ಕಂದಾಯ ಎಲ್ಲ ಕಟ್ಟಬೇಕಾದ್ರೆ ಅಂದರು. ನಾನು ಕಂದಾಯ ತಿರುಗಿ ನಾನು ನಲ್ವತ್ತು ಸಾವಿರ ಎಷ್ಟೋ ಕಟ್ಟಿದ್ದೀನಿ ಸರ್. ಕಟ್ಟಿ ಆಮೇಲೆ ರಸೀದಿಗಳೆಲ್ಲ ಕೊಟ್ಟಿದ್ದೀನಿ, ಆಮೇಲೆ ಖಾತೆ ಮಾಡೋಕ್ಕೂ ಕೊಟ್ಟಿದ್ದೀನಿ. ಇನ್ನು ನಾನು ಒಂದು ಲಕ್ಷ ಆಗ್ತದೆ, ಯಾಕೆ ಇನ್ನು ಒಂದು ಇಪ್ಪತ್ತು ಸಾವಿರ ಕೊಡು ನನಗೆ ಅಂತಂದರು. ಹದಿನೈದು ಸಾವಿರ ಕೊಟ್ಟೆ. ಹದಿನೈದು ಸಾವಿರ ತೊಗೊಂಡಿದ್ದೆ. ಆಮೇಲೆ ಎಂಟು ಹತ್ತು ದಿವ್ಸಕ್ಕೆಲ್ಲ ಟ್ರಾನ್ಸ್ಫರ್ ಆಗಿಬಿಟ್ಟಿದ್ರು. ನೀನು ಕಮಿಷ್ನರ್ಗೆ ಕೊಡ್ತೀನಿ ಆಗೇತದ ನಿಮ್ಮದು ಅಂತ ಹೇಳಿದರು. ಅದಕ್ಕೆ ಕೊಟ್ಟಿದ್ದು ನಾನು ಈ ಇವರಿಗೆ, ಅಭಿಷೇಕ್ ಮಾನೆ ಅನ್ನೋರಿಗೆ.
ಯಾರು?
ಹ್ಞೂ ಹೊರ್ಟೋದ್ರು, ಟ್ರಾನ್ಸ್ಫರ್ ಆಗಿ ಹೋಗ್ಬಿಟ್ಟವ್ರೆ. ಇವಾಗ ನಾವು ಒಂದು ಇಪ್ಪತ್ತು ಸತಿ ಫೋನ್ ಮಾಡಿದ್ರು ಕೂಡ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅವರು. ಆರ್ ಎನ್ ಸೋಮಶೇಖರ್ ಅನ್ನೋರಿಂದ ಪರ್ಚೇಸ್ ಮಾಡಿರೋ ಇದನ್ನು ನಿವೇಶನವನ್ನು ನಾನು ತಗೊಬೇಕಾಗಿತ್ತು, ತಗೊಂಡಿದ್ದೀನಿ, ಸೇಲ್ ಡೀಡ್ ಕೊಟ್ಟಿದ್ದೀನಿ, ಆಗಲಿಲ್ಲ. ನನ್ನ ಹೆಸರು ಎಂ ಕೃಷ್ಣಯ್ಯ ಅಂತ. ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಸಾವಿರ ಎರಡು ಫೈಲ್ ಹೋಗ್ಬಿಟ್ರು, ಇಲ್ಲಿ ಕೊಟ್ಟಿದ್ದವು, ಈ ಪತ್ತನೇ ಇಲ್ಲ ಅಂದ್ಬಿಟ್ರು, ಫೈಲ್ ಅಲ್ಲಿಲ್ಲ ಇಲ್ಲಿಲ್ಲ ಅಂತ. ಆಮೇಲೆ ಇನ್ನೊಂದು ಫೈಲ್ ಜೆರಾಕ್ಸ್ ಮಾಡಿ ಕೊಟ್ಟಿದ್ದು ನಾನು. ಎಲ್ಲ ರಸೀದಿಗಳೆಲ್ಲ ಹಾಕಿ ಕೊಟ್ಟಿದ್ದೀನಿ. ಒಂದು ಸಾರಿ ರಸೀದಿಗಳ ಕಲ್ತ್ಬಿಟ್ಟಿದ್ರು ಕಂದಾಯ ಕಟ್ಟಿರೋವು. ಆಮೇಲೆ ಎಲ್ಲೋಗಿ ಚೆಕ್ ಮಾಡಿಸಿ ಕಂಪ್ಯೂಟರ್ನಾಗ ಇದ್ದವು, ಆಮೇಲೆ ತಗೊಂಡು ಕೊಟ್ಟೆ ತಿರುಗಿ. ಎಲ್ಲ ಟ್ಯಾಕ್ಸ್ ಕಟ್ಟಿದ್ದೀನಿ, ಏನು ರೂಪಾಯಿ ಬಾಕಿ ಇಲ್ಲ ಸಾರ್. ಇನ್ನೇನು ಕಮಿಷ್ನರು ಸೈನ್ ಹಾಕಿದ್ರೆ ನಿಮ್ದು ಆಗೈತೆ ಖಾತೆ ಅಂತ ಹೇಳಿದ್ರು. ನನಗೆ ಅಲ್ದು ಅಲ್ದು ಇದಾಗ್ಬಿಟ್ಟಿತ್ತಲ್ಲ, ಟೈಮ್ ವೇಸ್ಟ್ ಆಗಿಬಿಟ್ಟಿತ್ತಲ್ಲ.
ಹ್ಮ್.
ಮೊದಲು ಎರಡು ಫೈಲ್ ಕಳ್ದಾಕಿದ್ರಲ್ಲ, ಅದಕ್ಕೆ ಹೋದರೆ ಹೋಗಲಿ ಆಗಿಬಿಡ್ಲಿ ಅಂತ ನಾನು ಕೊಟ್ಟಿದ್ದು. ನನ್ನ ತಪ್ಪಾಯಿತು.
ಎಷ್ಟು ಎಷ್ಟು
ಹದಿನೈದು ಸಾವಿರ
ಆದರೂ ಕೆಲಸ ಆಗಿಲ್ಲ.
ಕೆಲಸ ಆಗಿಲ್ಲ. ನಾವು ಟ್ರಾನ್ಸ್ಫರ್ ಆಗಿಬಿಟ್ಟು ದೊಡ್ಡಬಳ್ಳಾಪುರದಾಗ ಅವರಂತೆ. ಇಪ್ಪತ್ತು ಸತಿ ಫೋನ್ ಮಾಡಿದ್ನಿ, ರಿಸೀವ್ ಮಾಡಲಿಲ್ಲ ಫೋನ್. ಇವರು ಹೇಳಿದ್ರು ಕಂಪ್ಲೇಂಟ್ ತಗೋಪ್ಪ ಅಂತ ಹೇಳಿದರು ಅವ್ರಿಗೆ, ಅವ್ರ ಅಸಿಸ್ಟೆಂಟಿಗೆ ತಗೊಂಡವ್ರು. ನನ್ನ ಹೆಸರು ಎಂ ಕೃಷ್ಣಯ್ಯ ಅಂತ. ನನಗೆ ಎನ್ ಸೋಮಶೇಖರ್ ಅನ್ನೋರಿಂದ ಖಾತೆ ಆಗಬೇಕಾಗಿತ್ತು.
ಯಾವ ನಿಮ್ಮದು?
ಮೇಡಿಹಾಳ ಅಂತ ಪಕ್ಕದಲ್ಲಿ ಹನ್ನೆರಡು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದನೂ, ಚಿಕ್ಕಬಳ್ಳಾಪುರ ರಸ್ತೆಯಲ್ಲಿ, ಅಲ್ಲೇ ಹಳ್ಳಿ ನಮ್ಮದು.
ಮೂರು ವರ್ಷದಿಂದ ಅಲಿತಾ ಇದ್ದೀರಾ?
ಹ್ಞೂ, ಇಲ್ಲಿ ಈ ಇದರಲ್ಲಿ ಸಂತೆಗೇಟ್ ಹತ್ರ ನಮ್ಮದು ಇದಿದೆ ಪ್ಲೇಸ್.
ಓಕೆ.